ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡಿ ಮೀಟ್ರ್ Chaddi ಅಥವಾ ಲಾಡಿ Chaddi ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರಾ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. Chaddi ಉದ್ದ ಬಂದು ಸ್ನೇಹಿತರೆ ನೋಡಿ ನಮಗೆ ರೆಡಿ 16 ಇಂಚು ಬೇಕಾಗುತ್ತೆ. ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ನಾನು, ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೆ. ಸ್ನೇಹಿತರೆ ನೋಡಿ, ಪಾಕೆಟಿಗೆ 2 ಪೀಸನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬೇರೆ ಬಟ್ಟೆಯಲ್ಲೇ. ಇದು ಶಾರ್ಟೇಜ್ ಆಗಿದ್ದರಿಂದ ನಾನು ಬೇರೆ ಬಟ್ಟೆ ತಗೊಂಡಿದ್ದೀನಿ. ಹಾಗೆ ನೋಡಿ ಲಾಡಿಗೆ ಅಥವಾ ಕಸಿಗೆ ಬೇಕಾಗುವಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ನೇಹಿತರೆ ನೋಡಿ, ಇದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟಿಗೆ ಉಲ್ಟಾ ಸೀದಾನ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೊಂಡ ನಂತರ ನೋಡಿ, ಎರಡಕ್ಕೂ ಫ್ರಂಟ್ ಪಾರ್ಟ್ಗೂ ಹಾಗೂ ಬ್ಯಾಕ್ ಪಾರ್ಟಕ್ಕೂ ನಾವು ಉಲ್ಟಾ ಸೀದಾನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಇದು ಪಾಕೆಟ್ ಅಟ್ಯಾಚ್ ಮಾಡೋಣ ಫ್ರಂಟ್ ಪಾರ್ಟಲ್ಲಿ. ಸ್ನೇಹಿತರೆ ನೋಡಿ, ಹಿಂದಿನ ವಿಡಿಯೋ ಇದ್ರದ್ದು ಕಟಿಂಗ್ ವಿಡಿಯೋ ಹಾಕಿದ್ದೀನಿ, ನಿಮಗೆ ಆ ವಿಡಿಯೋ ನೋಡಿದರೆ ಈ ವಿಡಿಯೋ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡಿ, ಪಾಕೆಟಿಗೆ ನಾನು 6.25 ಇಂಚಿನಷ್ಟು ನೋಡಿ ಇಲ್ಲಿಗೆ ಕಟ್ ಮಾಡ್ಕೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಫೋಲ್ಡಿಂಗ್ ಮಾಡೋಣ ಸ್ನೇಹಿತರೆ. ಈ ಥರ ನೋಡಿ, ಅರ್ಧ ಇಂಚು ನಾವು ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀವಲ್ಲ ಅಷ್ಟನ್ನು ನಾನು ಈ ಥರ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಪಾಕೆಟ್ ಮಾರ್ಕಿಂಗಿಗೆ ಎಷ್ಟು ಮಾಡ್ಕೊಂಡಿರ್ತೀವೋ ಅಷ್ಟನ್ನೇ ಫೋಲ್ಡ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಇದು ಅಂಚು ಪಟ್ಟಿ ಇರೋದ್ರಿಂದ ನಾನು ಸಿಂಗಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀವು ಅಂಚು ಪಟ್ಟಿ ಇಲ್ಲ ಅಂದರೆ ಎರಡು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎರಡು ಪೀಸನ್ನು ಅಪೋಸಿಟ್ ಇಟ್ಟೆ ನಾವು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ಪಾಕೆಟಿಗೆ. ಸ್ನೇಹಿತರೆ ನೋಡಿ, ಇವಾಗ ಎರಡು ಪೀಸ್ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ ಪಾಕೆಟಿಗೆ ಅಂತೇಳಿ ಅದನ್ನು ಅದರಲ್ಲಿ ಒಂದು ತಗೊಂಡು ಅಟ್ಯಾಚ್ ಮಾಡೋಣ. ನೋಡಿ, ಒಂದು ಪೀಸ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ನೋಡಿ ಅಲ್ಲಿಂದ ಇಟ್ಟು ಇದನ್ನು ಸ್ಟಿಚ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಗ್ಯಾಪ್ ಇರ್ಬೇಕು ಸ್ನೇಹಿತರೆ ಪಾಕೆಟಿಗೆ. ನೋಡಿ, ಸಿಂಗಲ್ ಸಿಂಗಲ್ ಪೀಸ್ ಪಾಕೆಟ್ ಇದು. ಹಾಗೆ ಸ್ನೇಹಿತರೆ ನೋಡಿ, ಇದನ್ನು ಸರೌಂಡಿಂಗ್ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡೋಣ. ಸ್ನೇಹಿತರೆ ನೋಡಿ, ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಣ. ಆ ಬಟ್ಟೆಗೆ ನಾವೇನು ಪೀಸ್ ಹಾಕೊಂಡಿದ್ದೇವಲ್ಲ ಎಕ್ಸ್ಟ್ರಾ, ಆ ಪೀಸಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಣ. ಅದನ್ನು ಅಷ್ಟೇ ಸ್ನೇಹಿತರೆ, ಇನ್ನೊಂದು ಪೀಸ್ ಇದೆಯಲ್ಲ ಅದನ್ನು ಅಪೋಸಿಟ್ ಇಟ್ಕೊಂಡು ಇದೇ ಥರನೇ ಸ್ಟಿಚ್ ಮಾಡಿ. ನೋಡಿ, ಎರಡು ಅಪೋಸಿಟ್ ಇರಬೇಕು ಸ್ನೇಹಿತರೆ. ಅಪೋಸಿಟ್ ಇದ್ದರೆ ಏನಾಗುತ್ತೆ ಅಂದರೆ ಎಡಗಡೆ ಬಲಗಡೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದನ್ನು ಅದೇ ಥರ ಸೇಮ್ ಇಟ್ಕೊಂಡು ಸ್ಟಿಚ್ ಮಾಡೋಣ, ಫೋಲ್ಡಿಂಗ್ ಮಾಡ್ಕೊಂಡು.
ಸ್ನೇಹಿತರೆ ನೋಡಿ, ಈ ಥರ ಸ್ಟಿಚ್ ಮಾಡಿದ ನಂತರ ಈ ಥರ ಐತೆ ನೋಡಿ. ಇದು ಮೇಲ್ಗಡೆ ಸ್ಟಿಚ್ ಕಾಣ್ತಾ ಇದೆ, ಈ ಪಾಕೆಟ್ದು ಸ್ಟಿಚ್ ಕಾಣ್ತಾ ಇದೆ ಮೇಲ್ಗಡೆ ನೋಡಿ. ಪಾಕೆಟು ದೊಡ್ಡ ಸೈಜ್ ಆಗುತ್ತೆ ಸ್ನೇಹಿತರೆ ನೋಡಿ, ಈ ಥರ ಮಾಡೋದ್ರಿಂದ ಪಾಕೆಟ್. ಆಮೇಲೆ ಕೆಳಗಡೆ ಜೋತ್ ಬೀಳಲ್ಲ ಸ್ನೇಹಿತರೆ. ಇದು ನಿಮಗೆ ಅದು ರೀಸನ್ ಇದೆ ಸ್ನೇಹಿತರೆ. ಇದು ನಾವು ಸಿಂಗಲ್ ಬಟ್ಟೆ ಯಾಕೆ ಪಾಕೆಟ್ ಮಾಡ್ಬೇಕು ಅನ್ನೋದಕ್ಕೂ ರೀಸನ್ ಇದೆ ನೋಡಿ. ಪ್ಯಾಂಟಿಗೆಲ್ಲ ಮಾಡ್ತೀವಲ್ಲ, ಆ ಥರ ಮಾಡಲಿಕ್ಕಾಗಲ್ಲ ಇದಕ್ಕೆ. ಯಾಕಂದರೆ ಶಾರ್ಟ್ ಉದ್ದ ಕಮ್ಮಿ ಇರೋದ್ರಿಂದ ಆ ಥರ ಮಾಡಬೇಕಾಗುತ್ತೆ, ಈ ಥರ ಪಾಕೆಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ ನೋಡಿ. ಫ್ರಂಟ್ ಪಾರ್ಟಿಗೆ ನಾನು ಬ್ಯಾಕ್ ಪಾರ್ಟ್ ಇಟ್ಟು ಎರಡಕ್ಕೂ ಇವಾಗ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಫ್ರಂಟು ಬ್ಯಾಕು ಎರಡನ್ನೂ ಅಟ್ಯಾಚ್ ಮಾಡ್ತಿದ್ದೀನಿ ಸ್ನೇಹಿತರೆ ನೋಡಿ. ಇದೇ ಪಾಕೆಟ್ಗೆ ಮೇನ್ ಇದು ಅಟ್ಯಾಚ್ ಮಾಡೋದೇ ನೋಡ್ಕೋಬೇಕಾಗುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಪಾಕೆಟ್ ಹತ್ರ ನಾವು ಆರು ಕಾಲು ಏನು ಫೋಲ್ಡ್ ಮಾಡ್ಕೊಂಡಿವಲ್ಲ, ಅದ್ರ ಮೇಲೆ ಮಾತ್ರ ಸ್ಟಿಚ್ ಬರಬಾರ್ದು ಸ್ನೇಹಿತರೆ. ನೋಡಿ, ಇಲ್ಲಿ ಅದ್ರ ಮೇಲ್ಗಡೆ ಸ್ಟಿಚ್ ಬರಬಾರ್ದು. ನಾವು ಏನು ಅಟ್ಯಾಚ್ ಮಾಡ್ತಿದ್ದೀವಲ್ಲ ವೈಟ್ ಬಟ್ಟೆ, ಅದ್ರ ಮೇಲ್ಗಡೆ ಮಾತ್ರ 6.25 ಇಂಚಲ್ಲಿ ಸ್ಟಿಚ್ ಬರಬೇಕು. ಇನ್ನು ಉಳಿದೆಲ್ಲ ಕಂಟಿನ್ಯೂ ಆಗುತ್ತೆ ನೋಡಿ ಸ್ನೇಹಿತರೆ. ಅದು ನೋಡಿ, ಇದನ್ನು ಅಷ್ಟೇ ಸೇಮು ಸ್ನೇಹಿತರೆ ನೋಡಿ. ಇನ್ನೇನಿದ್ರು ಅಪೋಸಿಟ್ ಇಟ್ಕೊಂಡೇ ಸ್ಟಿಚ್ ಮಾಡ್ಬೇಕು ಸ್ನೇಹಿತರೆ, ಎರಡೂ ಅಪೋಸಿಟೇ ಬರ್ಬೇಕು ಇವು. ಹಂಗೆ ಬಂದಾಗ ಎಡಗಡೆ ಬಲಗಡೆ ಕರೆಕ್ಟಾಗಿ ಕೂರುತ್ತೆ ಸ್ನೇಹಿತರೆ ನೋಡಿ. ನಿಮಗೆ ತೋರಿಸ್ತೀನಿ ನಾನು ಪಾಕೆಟ್ ಯಾವ ರೀತಿ ಬಂದಿದೆ ಅಂತ ನೋಡಿ. ಪಾಕೆಟ್ ಹತ್ರ ಮಾತ್ರ ಸ್ಟಿಚ್ ಮಾಡಿಲ್ಲ, ಈ ಥರ ಪಾಕೆಟ್ ಓಪನ್ ಬಿಡಬೇಕಾಗುತ್ತೆ ನೋಡಿ. ಇವಾಗ ಇದಕ್ಕೆ ಬ್ಯಾಕ್ ಸೈಡ್ಗೆ ಒಂದು ಸ್ಟಿಚ್ ಬಿಡೋಣ ಸ್ನೇಹಿತರೆ. ನೋಡಿ, ಒಂದು ಅಥವಾ ಡಬಲ್ ಸ್ಟಿಚ್ಚು ಯಾವ್ದಾದ್ರು ಬಿಡ್ಬೋದು. ಬೇಕಂದರೆ ಓವರ್ಲಾಕ್ ಇದ್ದರೆ ಅದಕ್ಕೆ ಓವರ್ಲಾಕ್ ಮಾಡಿ ಕೂಡ ನೀವು ಸ್ಟಿಚ್ ಬಿಡ್ಬೋದು ನೋಡಿ. ನಾವು ಪಾಕೆಟ್ ಹತ್ರ ಈಗ ಕಟ್ ಮಾಡ್ಕೊಂಡಿವಲ್ಲ ಸ್ನೇಹಿತರೆ, ಅಲ್ಲಿಗೆ ರಫ್ ಮಾಡೋಣ ಸ್ನೇಹಿತರೆ ನೋಡಿ. ಇದ್ರದ್ದೇ ಕಟಿಂಗ್ ವಿಡಿಯೋ ಇದೆ, ಹಿಂದಿನ ವಿಡಿಯೋ, ಇದ್ರದ್ದು ಹಿಂದಿನ ವಿಡಿಯೋ ನನ್ನ ಚಾನಲಲ್ಲಿದೆ ಸ್ನೇಹಿತರೆ ನೋಡಿ. ಇದ್ರದ್ದೇ ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ನಾನು. ಇದು ಸುಮಾರು 16 ಇಂಚು ಲೆಂತ್ ಇದೆ ಸ್ನೇಹಿತರೆ. ಸೊಂಟದಳತೆ ಬಂದರೂ 40ವರೆಗೂ ಆಗುತ್ತೆ ಇದು ನೋಡಿ. ಸೊಂಟದಳತೆ 40 ಸೈಜ್ ಇದ್ದವ್ರಿಗೆ ಈ ಕಟಿಂಗ್, ಈ ಮೆಜರ್ಮೆಂಟ್ ಆಗುತ್ತೆ. ಹಾಗಾಗಿ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದವರು ಕಟಿಂಗ್ ವಿಡಿಯೋನೂ ಕೂಡ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಪಾಕೆಟ್ ಪಾಯಿಂಟಲ್ಲಿ ಎರಡು ಕಡೆಗೆ ನಾವು ರಫ್ ಮಾಡಬೇಕಾಗುತ್ತೆ ನೋಡಿ. ಈ ಥರ ಪಾಕೆಟ್ ರೆಡಿ ಆಯಿತು ಸ್ನೇಹಿತರೆ ನೋಡಿ. ಇದು ಒಳಮಕ್ಕ ಸ್ನೇಹಿತರೆ. ಇವಾಗ ನೋಡಿ, ಲಾಡಿ ಹಾಕಲಿಕ್ಕೆ ನಾವು ಫ್ರಂಟ್ ಪಾರ್ಟಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ ನೋಡಿ. ನೋಡಿ, ಲಾಡಿ ಪಟ್ಟಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಆ ಪಟ್ಟಿಯಿಂದ ಕೆಳಗಡೆ 1.75 ಇಂಚಿನಷ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಇಲ್ಲಿಗೆ 1.75 ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಪಟ್ಟಿ ಎಷ್ಟು ಬಿಟ್ಟಿದ್ದೀರೋ ಅದು ಕೆಳಗಡೆ 1.75 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲ, ಅದನ್ನು ನೋಡಿ ಅಲ್ಲಿಂದ ಅಲ್ಲಿವರೆಗೂ ಈ ಥರ ಫೋಲ್ಡ್ ಮಾಡ್ಕೋಬೇಕು ನೋಡಿ ಎರಡನ್ನೂ ಫ್ರಂಟ್ ಪಾರ್ಟಲ್ಲಿ ಸ್ನೇಹಿತರೆ. ಇದು ನೋಡಿ ಪಾಕೆಟ್ ಕಾಣ್ತಾ ಇದೆ ಫ್ರಂಟ್ ಪಾರ್ಟಲ್ಲಿ ಮಾತ್ರ.
ನೋಡಿ, ಫ್ರಂಟ್ ಪಾರ್ಟಲ್ಲಿ ಮಾತ್ರ ನಾವು ಲಾಡಿ ಹಾಕ್ತೀವಲ್ಲ ಸ್ನೇಹಿತರೆ, ಅಲ್ಲಿ ಓಪನ್ ಬಿಡೋಕ್ಕಾಗುತ್ತೆ ನೋಡಿ. ಆ ಓಪನ್ ಪಾಯಿಂಟ್ಗೆ ಇದು ನೋಡಿ. ಇವಾಗ ಫ್ರಂಟ್ ಪಾರ್ಟನ್ನು ಸೇರ್ಸೋಣ ಸ್ನೇಹಿತರೆ. ನೋಡಿ, ಆ ಥರ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಅದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ಕೆಳಗಡೆ ಪಟ್ಟಿಗೆ ಏನು ಮಾರ್ಕ್ ಮಾಡ್ಕೊಂಡು ನೋಡಿ, ಆ ಪಟ್ಟಿನ ಫೋಲ್ಡ್ ಮಾಡಿ ಸ್ನೇಹಿತರೆ. ನೋಡಿ, ನೀವು ಎಷ್ಟು ಬಿಟ್ಟಿದ್ದೀರೋ ಅಷ್ಟನ್ನು ಫೋಲ್ಡ್ ಮಾಡ್ಕೊಂಬಿಡಿ ಕೆಳಗಡೆ. ಸ್ನೇಹಿತರೆ ನೋಡಿ, ಕೆಳಗಡೆ ಪಟ್ಟಿ ಮಾಡ್ಕೊಂಡಿದ್ದೀನಿ. ಎರಡಕ್ಕೂ ಅದೇ ಥರ ಸೇಮ್, ಇದಕ್ಕೂ ಕೂಡ ಅದೇ ಥರನೇ ಸೇಮ್ ಫೋಲ್ಡ್ ಪಟ್ಟಿ ಮಾಡೋಣ. ನೋಡಿ ಸ್ನೇಹಿತರೆ, ನೀವು ಎಷ್ಟು ಮಾರ್ಕ್ ಮಾಡ್ಕೊಂಡಿರ್ತೀರ ಅಷ್ಟನ್ನು ಫೋಲ್ಡ್ ಮಾಡಿ. ನಾನು ಇದನ್ನು ಕಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾನು ನಿಮಗೆ 1.75 ಇಂಚಿನಷ್ಟು ಕೆಳಗಡೆ ಬಾಟಮ್ ನಾನು ಫೋಲ್ಡಿಂಗಿಗೆ ಬಿಟ್ಟಿದ್ದೆ. ಹಾಗೆ ಮೇಲ್ಗಡೆ ಲಾಡಿ ಪಟ್ಟಿ ಮಾಡಲಿಕ್ಕೋಸ್ಕರ ನಾನು ಅಲ್ಲಿ ಕೂಡ 1.75 ಇಂಚ್ ಬಿಟ್ಟಿದ್ದೀನಿ. ಏನಕ್ಕಂದರೆ ಬಟ್ಟೆ ಇದು ಕಡಿಮೆ ಇದೆ ಸ್ನೇಹಿತರೆ, ಹಾಗಾಗಿ ಕಡಿಮೆ ಬಿಟ್ಟಿದ್ದೀನಿ. ನೀವು ಜಾಸ್ತಿ ಬೇಕಾದರೂ ಬಿಡ್ಬೋದು. ನೋಡಿ, ಇವಾಗ ಫ್ರಂಟ್ ಪಾರ್ಟಲ್ಲಿ ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ನೋಡಿ, ಈ ಥರ ಫ್ರಂಟ್ ಪಾರ್ಟನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದನ್ನು ಫೋಲ್ಡಿಂಗ್ ಮಾಡಬೇಕು ಸ್ನೇಹಿತರೆ. ನೋಡಿ, ಡಬಲ್ ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಡಬಲ್ ಫೋಲ್ಡ್ ಮಾಡಿ ಆ ಎಂಡಿಗೆ ಸ್ಟಿಚ್ ಬಿಡಬೇಕಾಗುತ್ತೆ. ಹಾಗೆ ನೋಡಿ, ಇನ್ನೂ ಒಂದು ಸ್ಟಿಚ್ ಬಿಡೋಣ ಸ್ನೇಹಿತರೆ ಇದಕ್ಕೆ. ನೋಡಿ, ಇದಕ್ಕೆ ಕೂಳೆ ಬಿಡಬಾರ್ದು ಸ್ನೇಹಿತರೆ. ನಾವು ಓವರ್ಲಾಕ್ ಮಾಡಿದರೂ ಚೆನ್ನಾಗಲ್ಲ ಇದು. ಈ ಥರ ಫೋಲ್ಡಿಂಗ್ ಮಾಡಲೇಬೇಕು. ನೋಡಿ, ಡಬಲ್ ಫೋಲ್ಡ್ ಮಾಡಬೇಕು ಇದನ್ನು ಸ್ನೇಹಿತರೆ. ನೋಡಿ, ಡಬಲ್ ಫೋಲ್ಡಿಂಗ್ ಅಂದರೆ ಈ ಥರ ಮಾಡಿದ್ದೀನಿ ನೋಡಿ. ಹಾಗೆ ನೋಡಿ, ಮೇಲ್ಗಡೆ ಸ್ಟಿಚ್ ಕೂಡ ಬರುತ್ತೆ. ಹಾಗಾಗಿ ಅಲ್ಲಿ ಕೂಳೆ ಏನೂ ಉಳಿಯಲ್ಲ ಸ್ನೇಹಿತರೆ. ಈ ಬ್ಯಾಕ್ ಸೈಡಿಂದ ಅಷ್ಟೇ ನೋಡಿ, ಇದನ್ನು ಕೂಡ ಡಬಲ್ ಫೋಲ್ಡಿಂಗೇ ಮಾಡಬೇಕು ಸ್ನೇಹಿತರೆ. ನೋಡಿ, ವಿಡಿಯೋ ಇಲ್ಲಿವರೆಗೂ ಇವಾಗ ನೋಡ್ತಾ ಇರೋರು ಖಂಡಿತ ನೋಡಿ, ಇದ್ರದ್ದು ಒಂದು ಕಟಿಂಗ್ ವಿಡಿಯೋ ಕೂಡ ಇದೆ ಸ್ನೇಹಿತರೆ ಹಿಂದಿನ ವಿಡಿಯೋದಲ್ಲಿ. ಇಂಟ್ರೆಸ್ಟ್ ಇದ್ದವರು ಆ ವಿಡಿಯೋ ನೋಡಿ ಇದನ್ನು ನೋಡ್ಬೋದು ಸ್ನೇಹಿತರೆ. ನೋಡಿ, ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತೇಳಿ, ಅರ್ಥ ಆಯಿತೋ ಇಲ್ವೋ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನೋಡಿ, ನಿಮಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ನಮಗೆ ತಿಳಿಸ್ಬೋದು. ನಾನು ನಿಮ್ಮ ಕಮೆಂಟಲ್ಲಿ ಮೆನ್ಷನ್ ಮಾಡಿದರೆ ನಾನು ಖಂಡಿತ ಆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಕೆಳಗಡೆ ಪೀಸನ್ನು ಅಟ್ಯಾಚ್ ಮಾಡೋಣ ಇವಾಗ. ನೋಡಿ, ತಡೆ ಸಂಧಿ ಹತ್ರ ಎರಡು ಪೀಸನ್ನ ಈ ಥರ ಇಟ್ಟು ಎರಡು ಸ್ಟಿಚ್ ಬಿಡ್ಬೇಕು ಇದಕ್ಕೆ ಸ್ನೇಹಿತರೆ. ನೋಡಿ, ಇನ್ನೊಂದು ಸ್ಟಿಚ್ ಬಿಡೋಣ ಇದಕ್ಕೆ.
ಸ್ನೇಹಿತರೆ ನೋಡಿ, ಬಿಟ್ಟಾಯಿತು, ಇವಾಗ ರೆಡಿ ಆಯಿತು ಸ್ನೇಹಿತರೆ. ನೋಡಿ, ಲಾಡಿ ಒಂದು ಹಾಕಿಬಿಟ್ರೆ ನಮಗೆ ರೆಡಿ ಆಗುತ್ತೆ Chaddi ಅನ್ನೋದು. ಸ್ನೇಹಿತರೆ ನೋಡಿ, ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ನೋಡಿ ಮೇಲ್ಗಡೆ ಈ ಥರ ಗ್ಯಾಪಲ್ಲಿ ಇರಬೇಕು ಸ್ನೇಹಿತರೆ. ಆ ಥರ ಇದ್ದಾಗ ಮಾತ್ರ ನೋಡಿ ಫಿಟ್ಟಿಂಗ್ ಕೂರುತ್ತೆ, ಇಲ್ಲ ಅಂದರೆ ಕೂರಲ್ಲ ಸ್ನೇಹಿತರೆ. ನೋಡಿ, ಇದು ಗ್ಯಾಪ್ ಇದೆ, ಬ್ಯಾಕ್ ಪಾರ್ಟಲ್ಲಿ ಗ್ಯಾಪ್ ಇದೆ, ಫ್ರಂಟ್ ಪಾರ್ಟಲ್ಲಿ ಕಡಿಮೆ ಬರಬೇಕು, ಹಾಗೆ ಬ್ಯಾಕ್ ಪಾರ್ಟಲ್ಲಿ ಜಾಸ್ತಿ ಇರಬೇಕು ಸ್ನೇಹಿತರೆ. ನೋಡಿ, ಇವಾಗ ಲಾಡಿ ರೆಡಿ ಮಾಡ್ಕೊಳೋಣ. ನೋಡಿ, ಕಸಿನ ರೆಡಿ ಮಾಡ್ಕೊಳೋಣ. ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ನೀವು ಅದ್ರ ಎಷ್ಟಿದೆಯೋ ಅಷ್ಟಕ್ಕೆ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ ಕಸಿನ. ಸ್ನೇಹಿತರೆ ನೋಡಿ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿ ಸ್ನೇಹಿತರೆ ನೋಡಿ, ಯೂನಿಫಾರ್ಮ್ದು ಎಲ್ಲ ಥರದ ಕಟ್ಟಿಂಗ್ ಸ್ಟಿಚಿಂಗ್ ವೀಡಿಯೋಸ್ ಇದೆ, ಪ್ಯಾಂಟು ಶರ್ಟು ಕಟ್ಟಿಂಗ್ ವೀಡಿಯೋಸ್ ಇದೆ. ದಯವಿಟ್ಟು ನೋಡಿ ಇಂಟ್ರೆಸ್ಟ್ ಇದ್ದವರು. ಹಾಗೆ ಈ ವಿಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಲಾಡಿಯನ್ನು ಅಟ್ಯಾಚ್ ಮಾಡೋಣ. ನೋಡಿ ಸ್ನೇಹಿತರೆ, ನಾವು ಲಾಡಿ ಹಾಕಲಿಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ನೋಡಿ ಕಟ್ಟಿಂಗಲ್ಲಿ, ಅಷ್ಟನ್ನೇ ಫೋಲ್ಡ್ ಮಾಡ್ಕೊಂಡು ಒಂದು ಪಟ್ಟಿ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಒಳಗಡೆ ಇಟ್ಟು ಈ ಥರ ಲಾಡಿನ ಒಳಗಡೆ ಇಟ್ಟೆ ಫೋಲ್ಡ್ ಮಾಡ್ಕೋಬೋದು, ಬೇಕು ಸ್ಟಿಚ್ ಮಾಡ್ಬೋದು ಬೇಕಾದರೆ. ಇಲ್ಲ ಅಂದರೆ ಫಸ್ಟಿಗೆ ಪಟ್ಟಿ ಮಾಡ್ಕೊಂಡು ನಂತರ ನಾವು ಬೇಕಾದರೆ ಲಾಡಿ ಹಾಕ್ಬೋದು. ನಾನು ನೋಡಿ ಡೈರೆಕ್ಟಾಗಿ ಲಾಡಿ ಇಟ್ಟೆ ಅಟ್ಯಾಚ್ ಮಾಡ್ತಿದ್ದೀನಿ, ಪಟ್ಟಿ ಮಾಡ್ತಿದ್ದೀನಿ. ಮತ್ತು ಎರಡು ಕೆಲಸ ಆಗುತ್ತೆ ಅಂತೇಳಿ ನೋಡಿ ಒಳಗಡೆ ಇಟ್ಟೆ ನಾನು ಸ್ಟಿಚ್ ಮಾಡ್ತಿದ್ದೀನಿ ಪಟ್ಟಿನ. ನೀವು ಹೊಸಬರಾಗಿದ್ದರೆ ಪಟ್ಟಿ ಮಾಡ್ಕೊಳ್ಳಿ, ನಂತರ ನೋಡಿ ಅದನ್ನು ಹಾಕ್ಬೋದು ಲಾಡಿನ. ಸ್ನೇಹಿತರೆ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ ನೋಡಿ, ಈ ಥರ Chaddi cutting ಹಾಗೆ ಸ್ಟಿಚಿಂಗ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಆಮೇಲೆ ಈ ಥರ ಕಟ್ಟಿಂಗು ಸ್ಟಿಚಿಂಗ್ ಮಾಡೋದ್ರಿಂದ ನೋಡಿ ಬಾಳಿಕೆ ಜಾಸ್ತಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಕಸಿನ ಸೀದಾ ಮಾಡೋಣ. ಸೀದಾ ಮಾಡಿ ನೋಡಿ ಸೆಂಟ್ರಿಗೆ ಒಂದು ಸ್ಟಿಚ್ ಬಿಡಬೇಕಾಗುತ್ತೆ. ಸೆಂಟ್ರಿಗೆ ಸ್ಟಿಚ್ ಬಿಡೋದು ಏನಕ್ಕಂದರೆ ಸ್ನೇಹಿತರೆ ನೋಡಿ, ಆ ಕಡೆ ಈ ಕಡೆ ಸರ್ದಾಡಲ್ಲ ಕಸಿ. ಇಲ್ಲಿ ನೋಡಿ, ಇಲ್ಲಿಗೆ ಸೆಂಟ್ರಿಗೆ ಸ್ಟಿಚ್ ಬಿಡೋಣ, ಒಂದು ಕಸಿ ಸೇರಿಸಿ ಸ್ಟಿಚ್ ಬಿಡ್ಬೇಕು ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಮಗೆ Chaddi ರೆಡಿ ಆಯಿತು. ಸ್ನೇಹಿತರೆ, ನಿಮಗೆ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣುತ್ತೆ, ತುಂಬ ದೊಡ್ಡದಿದೆ ಸ್ನೇಹಿತರೆ ಇದು. ನೋಡಿ, ಪಾಕೆಟ್ ಕೂಡ ಸೈಜ್ ದೊಡ್ಡದಾಗುತ್ತೆ ನೋಡಿ. 10 ಇಂಚು ಕತ್ತರೆ ಇಡ್ಬೋದು ನಮ್ಮದು, ಅಷ್ಟು ದೊಡ್ಡದಿದೆ ಸ್ನೇಹಿತರೆ ಇದು ಪಾಕೆಟು. ನೋಡಿ, ಈ ಥರ ಫ್ರಂಟು ಬ್ಯಾಕಲ್ಲಿ ಗ್ಯಾಪ್ ಬರ್ಬೇಕು ನೋಡಿ ಸ್ನೇಹಿತರೆ. ನೋಡಿ, ಬೇಕಾದ್ರೆ ಯಾರೋ ಇಂಟ್ರೆಸ್ಟ್ ಇದ್ದವರು ಇದ್ರ ಕಟಿಂಗ್ ವಿಡಿಯೋ ಕೂಡ ಇದೆ ನನ್ನ ಚಾನಲಲ್ಲಿ, ದಯವಿಟ್ಟು ವಿಡಿಯೋ ನೋಡಿ ಇಂಟ್ರೆಸ್ಟ್ ಇದ್ದವರು.